ಒಂದು ಪ್ರೇಮಗಾಥೆ. ಮಲೆನಾಡಿನ ಒಂದು ಸುಂದರ ಹಳ್ಳಿ. ಪ್ರಮುಖ ಪಾತ್ರಗಳು: ಆಕಾಶ್, ನಗರದಿಂದ ಹಳ್ಳಿಗೆ ಬಂದ ಫೋಟೋಗ್ರಾಫರ್. ಮಯೂರಿ, ಹಳ್ಳಿಯ ಉತ್ಸಾಹಿ, ನಗುಮುಖದ ಶಿಕ್ಷಕಿ. ಆಕಾಶ್ ನಗರದ ಒತ್ತಡದಿಂದ ದೂರ ಹೋಗಲು ಮಲೆನಾಡಿನ ಹಳ್ಳಿ ಒಂದು ಭೇಟಿ ನೀಡ್ತಾನೆ. ಅಲ್ಲಿಯ ಮಲೆಮಳೆಯ ನಡುವಿನ ಪ್ರಕೃತಿ ಹಾಗೂ ನಿಸರ್ಗದ ಸೆಳೆತವನ್ನ ಕ್ಯಾಮೆರಾದಲ್ಲಿ ಸೆರೆಹಿಡಿಯುತ್ತಾ ಇದ್ದಾನೆ. ಆ ಸಮಯದಲ್ಲಿ ಅವನು ಮಯೂರಿಯನ್ನು ನೋಡಿ ಮೆಚ್ಚುತ್ತಾನೆ. ಮಕ್ಕಳುಗಳಿಗೆ ಆಸಕ್ತಿಯಿಂದ ಪಾಠ ಮಾಡುತ್ತಿದ್ದ ಅವಳ ದಿಟ್ಟ ನೋಟ, ನಗು ಆಕಾಶನ ಮನಸ್ಸನ್ನು ಕೆರಳಿಸುತ್ತದೆ. ಪ್ರತಿದಿನ ಅವರ ನಡುವೆ ಮಾತುಕತೆಗಳು ನಡೆಯುತ್ತವೆ. ಮಲೆ, ಹಳ್ಳಿ ಜೀವನ, ಕನಸುಗಳು, ಭವಿಷ್ಯದ ಆಸೆಗಳು, ಪ್ರೀತಿಯ ಬೀಜ ನಾಟಿ ಬೆಳೆಯುತ್ತಾ ಹೋಗುತ್ತದೆ. ಆದರೆ ಆಕಾಶನ ಮೆಟ್ಟಿಲುಗಳು ನಗರತ್ತ. ಮಯೂರಿಗೆ ಹಳ್ಳಿ ಬಿಟ್ಟು ಹೋಗಲು ಇಷ್ಟವಿಲ್ಲ. ಇವರ ಪ್ರೀತಿಗೆ ಸಮಯ ಪರೀಕ್ಷೆ ಮಾಡ್ತಾ ಇದೆ. ಹಳ್ಳಿ ಬಿಡುವ ಮುನ್ನ ಆಕಾಶ್ ಮಯೂರಿಗೆ ಒಂದು ಪ್ರಾಜೆಕ್ಟ್ ನೀಡ್ತಾನೆ. ಅವಳ ಶಾಲೆಯ ಮಕ್ಕಳಿಗಾಗಿ ವಿಡಿಯೋ ಡಾಕ್ಯುಮೆಂಟರಿ ಮಾಡೋದು. ಹಾಗೆ ಅವರ ಸಂಬಂಧ ಇನ್ನೂ ಮುಂದುವರಿಯುತ್ತದೆ. ದೂರವಿದ್ದರೂ.